ಪೆಹಲ್ಗಾಮ್ನಲ್ಲಿ, ಕಾಶ್ಮೀರ್ನಲ್ಲಿ ಮೂರ್ ಜನ ಕರ್ನಾಟಕದಿಂದ ಪಾಪ ಇಪ್ಪತ್ತೆಂಟು ಜನ ಸಾವನ್ನಪ್ಪಿದ್ರ ಆ ಒಂದು ಘಟನೆಗೆ. ಮೂರ್ ಜನ ಕರ್ನಾಟಕದಿಂದ ಹೋದಂತ ಕುಟುಂಬದ ಅವರ ಮನೆಯವ್ರನ್ನ ಕಳ್ಕೊಂಡಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ದೇಶ ಶೋಕಾಚರಣೆ ಮಾಡ್ತಾ ಇದ್ದೇವೆ, ಗೌರವ ಕೊಡ್ತಾ ಇದ್ದೇವೆ, ಆ ಕುಟುಂಬಕ್ಕೆ ಧೈರ್ಯ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ನೀವೇನ್ ಮಾಡ್ತಿದ್ರಿ ಕಾಂಗ್ರೆಸ್ ಅವರು? ನೀವೇನ್ ಮಾಡ್ತಾ ಇದ್ರಪ್ಪ ಕಾಂಗ್ರೆಸ್ ಅವರು? ಇಲ್ಲಿ ಇದರಲ್ಲ ಒಬ್ಬ ಪಾಪ ರಾಮನಗರ ಕ್ಷೇತ್ರದ ಶಾಸಕ, ಹಿಂದೂಗಳು ಯಾರ್ಯಾರು ಅಂತ ನೋಡಿ ನೋಡಿ ಹೊಡೆದ್ರಂತೆ. ದಯಮಾಡಿ ಈಗಲಾದ್ರೂ ಕ್ಷೇತ್ರದ ಜನತೆ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಎಚ್ಚೆತ್ಕೊಳ್ಳಿ. ಇಂಥ ರಾಕ್ಷಸರು, ಇಂಥ ನೀಚಕರು, ಇಂಥವ್ರಿಗೆ ಇವತ್ತು ಅಧಿಕಾರವನ್ನ ಕೊಟ್ಟು ಇವತ್ತು ಈ ಜಿಲ್ಲೆಗೆ ಇರ್ತಕ್ಕಂಥ ಒಂದು ಹೆಸರನ್ನ ಕಳೀತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇಂದ ಇಂಥ ನೀಚರನ್ನ ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡ್ಬೇಕಾಗ್ತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗ್ತದೆ. ಜೈಮುತ್ತು ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಸುತ್ತ ಪಟ್ಟಿನ ತಗೊಂಬಂದ್ ಕೊಟ್ಟಿದ್ದಾರೆ ಕೈಗೆ. ನನಗಿನ್ ಚೆನ್ನಾಗಿ ತಮ್ಗಳೇ ಗೊತ್ತಿದೆಯಣ್ಣ. ಪ್ರತಿದಿನ ನಾನು ಜೈಮುತ್ತು ಜೊತೆ ಫೋನ್ ನಲ್ಲಿ ಮಾತಾಡ್ತಾ ಇದ್ದೀನಿ, ವಿಷಯ ತಿಳ್ಕೊಳ್ತಾ ಇದ್ದೀನಿ. ಯಾವ್ಯಾವ ರೀತಿ ಪ್ರತಿನಿತ್ಯ ಆತನ್ನ ಸೋಲಿಸ್ಲಿಕ್ಕೆ ಅಧಿಕಾರಿಗಳನ್ನ ಒಂದು ಕೈಗೊಂಬೆ ರೀತಿ ಜೇಬ್ನಲ್ಲಿ ಇಟ್ಕೊಂಡು ಇವತ್ತು ಇಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಆದಿಯಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪಾಪ ನೀವು ಪ್ರತಿಸ್ತಾ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲೆ ಅಲ್ವೇ? ಹೇಳ್ತೀರಿ ಪಾಪ ಅಧಿಕಾರಿಗಳನ್ನ ಕೂರ್ಸ್ಕೊಂಡು ಅವನು ಯಾವನವನು ಡಿ ಆರ್ ಅವನು ಈ ತಿಂಗಳು ಕೊನೆ ಅವನಿಗೆ. ಎ ಆರ್ಗಳು, ಡಿ ಆರ್ಗಳು, ಜೆ ಆರ್ಗಳು, ನೀವೆಲ್ಲ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು ನೀವೆಲ್ಲ? ಆದ್ರೆ ಯಾವ ರೀತಿ ನಡ್ಕೊಳ್ತಾ ಇದ್ದೀರಿ? ಇನ್ನೊಂದ್ ತಿಂಗಳಲ್ಲಿ ನಿಮ್ ಸಮಯಾವಧಿ ಮುಗಿದೋಗುತ್ತೆ ಅಂತ ಸ್ವೇಚ್ಛಾಚಾರವಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಆತನ ಮೇಲೆ ಒತ್ತಡ ಏರಿ ಸ್ವೇಚ್ಛಾಚಾರವಾಗಿ ನೀವು ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು, ಎಂಟು ಸೊಸೈಟಿಗಳಿಗೆ ನೀವು ನೋಟಿಸ್ ಕೊಡ್ತಕ್ಕಂಥದ್ದು ಯಾವ ಆಧಾರದ ಮೇಲೆ ಮಾಡಿದ್ದೀರಿ?
ಪಾರದರ್ಶಕವಾಗಿ ಚುನಾವಣೆ ಮಾಡಿ, ನ್ಯಾಯಸಮ್ಮತವಾಗಿ ಚುನಾವಣೆ ಮಾಡಿ. ಚುನಾವಣೆ ಗೆಲುವು ಸೋಲು ಇದ್ದಿದ್ದೆ. ಚನ್ನಪಟ್ಟಣ ಚುನಾವಣೆ ಏನ್ ಮಾಡಿದ್ರಿ? ನಾಲ್ಕು ತಿಂಗಳು, ಒಂದ್ ತಿಂಗಳಲ್ಲ, ಎರಡ್ ತಿಂಗಳಲ್ಲ, ಮೂರ್ ತಿಂಗಳಲ್ಲ, ನಾಲ್ಕು ತಿಂಗಳದು ಗ್ಯಾರಂಟಿ ಯೋಜನೆ ನಲವತ್ತೆಂಟು ಗಂಟೆಗಳ ಕಾಲದ ಒಳಗಡೆ, ನಲವತ್ತೆಂಟು ಗಂಟೆ ಕಾಲದ ಒಳಗಡೆ ಚುನಾವಣೆ ಮತದಾನ ಪ್ರಕ್ರಿಯೆ ನಡೀತಾ ಇತ್ತು. ಕೇವಲ ಎರಡು ದಿನದಲ್ಲಿ ನಾಲ್ಕು ತಿಂಗಳದ ಇಟ್ಕೊಂಡಂತ ಹಣಕಾಸು ಒಂದ್ ಕಡೆ ಶಿಗ್ಗಾವಲ್ಲಿ ಹಾಕ್ತೀರಿ, ಸಂಡೂರ್ನಲ್ಲಿ ಹಾಕ್ತೀರಿ, ಚನ್ನಪಟ್ಟಣದಲ್ಲಿ ಹಾಕ್ತೀರಿ, ಹಾಲಿನ ಬೋನಸ್ ಹಾಕಿದ್ರು.